ನಮಸ್ಕಾರ gamers, welcome back to another video. So ಬರ್ರಿ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗ್ತೈತೆ. ಯಾಕಂದ್ರೆ ನಾವು ಇವತ್ತು ಏನಾಗಪ್ಪ ಅನ್ನೋದ ನೀವು ಕೇಳ್ರಿ. ಇಲ್ಲಿ ಒಲಿ ಮೇಲೆ ಒಲಿ, ಏನ್ರಿ ಒಲಿ ಮೇಲೆ ಒಲಿ, ನಾವ್ ಹಾಗೆ ಇವತ್ತು ನಾಗವಲ್ಲಿ. ಬರ್ರಿಪ್ಪ ಬಾ ಹಗ್ಗವ್ ಅವ್ನು ಏನ್ ಡೈಲಾಗ್. ಇಲ್ಲಿ ನಾಗವಲ್ಲಿ ಫುಲ್ ರೆಡಿ ಆಗ್ಯಾಡ್ರಿ ಈಗ. ಯಾಕಂದ್ರೆ ಹೊಸ ನಾಗವಲ್ಲಿ ಬಂಡಲ್ ತೊಗೊಂಬಂದಿನ ನೋಡ್ರಿ. ಗೇಮ್ ಪ್ಲೇ ಹೆಂಗಿರ್ತೈತೆ ಹಂಗ ವಿಡಿಯೋ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸ್ಟಾರ್ಟ್ ಮಾಡೋಣ ಬರ್ರಿ. ನಮ್ಮ ನಾಗವಲ್ಲಿ ಗೆಟಪ್ಪ ಬೆಂಕಿ ಕಾಣತ್ತಾಳ ನೋಡಿಲಿ. ನಾಗವಲ್ಲಿ ಟೋಪಿ ಆಕಿ ಅವ್ವ ಡ್ರೆಸ್ ಅಂತೂ ನೋಡು, ಟ್ರೆಡಿಷನಲ್ ನಾಗವಲ್ಲಿ. ಮತ್ತೆ ಹೇ ಟ್ವೆಂಟಿ ಟ್ವೆಂಟಿ ಫೈವ್ ನಾಗವಲ್ಲಿకి. ಹಾ ಬರ್ರಿ ಬರ್ರಿ ಪಟ್ಟ ನೋಡು, ಎನಿಮಿ ಯಾಕಡತಾರ ಅಟ್ಟು ಚಾಟಿ ಅವ್ವ ಯವ್ವ ನನ್ನ ಮಾಯಾಲೆ ಯಾರು ಕಾಣಕತ್ತೆ ಇಲ್ಲ. ಒಳಗೆ ಫೈಟ್ ತಡೆಯತೈತಿ. ಎಲ್ಲ ದೀಪ ಯಪ್ಪ ಎಲ್ಲ ಆ, ಅಲ್ಲದ ನೋಡು ಮಮ್ಮ. ಬಾರು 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 ಜೋಕ್ಮಾರ, ಬಾ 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 ಬಾ, ನಿಂದ ವೇಟ್ ಮಾಡತ್ತೀನಿ. ನಾಗವಲ್ಲಿ ಬಂದಾಳ. ಏನ್ರಾ ಏನಂತಾಳ? ಏ ಹಿಂದ ಯಾರ್ದ ನಾಗವಲ್ಲಿಗೆ ಚಮಕ್ ಕೊಡಾತಿ ಮಗನ, ನಿನಗೆ ತಗೋ ಚಮಕ್ ನಿನಗೈತಿಲ್ಲ ನಿಮ್ಮ ಅವ್ವ.
ಯಾರು ಯಾರು ನೀನು ಹೇಳು.
ಕೆಂಪಿ ಕೋಣನಕುಂಟೆ.
ಓ ಭೈ ನಾಗವಲ್ಲಿ ಬಾಯ್ ಹೆಸರದಾವ ನಿನ್ ಬ್ಯಾಡ, ನೀ ಹೇಳ್ಕೊಂಡ್ ಕುಂತ್ರ ನೀ ಹಣ ಬರ್ತೇನೆ ನಾ ಬಾಯಿಲಿ. ಯಪ್ಪ ಹೋಗು ಜೋಕುಮಾರ. ಆಹಾ ಬಿತ್ತು ನೋಡು ಮಾರ್ಯ. ಬರ್ರಿಪ್ಪ ಇಲ್ಲಿ ಫಸ್ಟ್ ನಾಗವಲ್ಲಿದ್ ಕಿಲ್ಲ ಆತ. ನಾಗವಲ್ಲಿ ಟ್ರೋಜನ್ ತಗೊಂಡು ಅವ್ನ್ ಚಡ್ಡಿ ಹರಿದಿದ್ ನೋಡಿದ್ರ ನಾಗವಲ್ಲಿದ ಹರಿದ ಹನ್ನೆರಡು ಆಗೈತಿಲ್ಲಿ ಪದ ಮೊದ್ಲ. ಯಾಕಂದ್ರೆ ನಾಗವಲ್ಲಿನ ಹರಿದ ಹನ್ನೆರಡು ಆಗೈತಿಲ್ಲಿ. ಯಾಕಂದ್ರೆ ನಾಗವಲ್ಲಿಗೆ ನಾಯಿ ಹೊಡ್ದಂಗ್ ಹೊಡಿತಾರೆ ಈಗ. ಯಾಕಂದ್ರೆ ಇದ್ರಾಗ ಹೀರೋಯಿಕ್ ತ್ರೀ ಸ್ಟಾರ್ನಾಗ ಅದನ್ನ ಅವ್ನು ಅವ್ನು ಏನೇ ಅಂದ ಯಪ್ಪ ಯವ್ವ ಯವ್ವ ಹುಡುಗಿ. ಅಯ್ಯೋ ಈಕಿ ಯಾ ನಾಗವಲ್ಲಿಯಪ್ಪ ಈಗ. ಏ ಲಕ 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 ಬಾ ಯವ್ವ ಎಲ್ಲ ಹೊಡೆದ್ಗಿದ್ದಾರು ಮಾರ್ಯ. ನಾನ್ ನಾಗವಲ್ಲಿ ಯಾಕೆ ಇಟ್ಟ ಹಾಕಿದ್ರಾತನು? ಏನ್ರಾ ಏನ್ರಿ ಅಯ್ಯೋ ಹೊಡ್ಯಾಕತ್ತಾನಲ್ಲ ಅವನು. ಅವನು ಯಾರ್ಲಿ ಇವ? ಎಷ್ಟು ಜನ ಆದಿರ್ಲಿ ನಿಮ್ಮ ಅವ್ರು ನೀವು? ಅಯ್ಯಪ್ಪ ಈ ಕಡೆ ಈ ಕಡೆ ಬರ್ತಾನೆ, ಈ ಕಡೆ ಬರ್ತಾನೆ. ಈಗ ನೋಡ್ಕೊಂಡು ಆಡ್ಬೇಕ ನಾ ಗಪ್ಪ ಹಿಂದೆ ಹೋಗುದು ಚಲೋ. ನಾಗವಲ್ಲಿವ ನೀ ಸೇಫ್ ಆಡ್ಬೇ ಅವ್ವ. ಅಯ್ಯಮ್ಮ ಓಯ್ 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 ಏ ಇದಾರಿದು ಯಪ್ಪ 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 ಬ್ಯಾಡು ಬ್ಯಾಡು ಯವ್ವ ಇಲ್ಲೊಬ್ಬ ಬಂದು ಯಪ್ಪ ನಾಗವಲ್ಲಿಗೆ ಮನಿ ಕಳ್ಸಾಕ್ ನೋಡತ್ರಿ ನೀವು. ಬಾರ್ಲಿ ಬಾರ್ಲಿ ಇಲ್ಲಕ್ಕ ಬಾ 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 ತಗೋ ನಿಮ್ಮ ಅವ್ನ ಸಗಿ ಮನಿಗೆ ನಡಿ. ಎವರ್ದಿ ಎವರ್ದಿ ಹಾ ನನಗ ಬರ್ತಿ ಎದಿಗೆ ಹೊಡಿತವ್ವ. ಮತ್ತವ ಬಂದು ಯಪ್ಪ ಎಷ್ಟು ಜನ ಆಗಿರು? ಮೂರ್ ಜನ ಅದಾರಿ. ಅಲ್ಲೊಬ್ಬ ಸೈಲೆಂಟ್ ನಿಂತಾನಪ್ಪ, ಅವನೊಂದು ಕಿಲ್ ತಗೊಂಡ್ ಬರ್ರಿಪ್ಪ ಗಪ್ಪ. ಏನ್ರಿಪ್ಪ ಇಲ್ಲಿ ನಾಗವಲ್ಲಿ ಬಂದಾಳಂತ ಎಲ್ಲಾರು ಇಲ್ಲಿ ಕೂಡಿಬಿಟ್ಟಾರ್ರಿಪ್ಪ, ಸೆಲೆಬ್ರಿಟಿ ಮಾಡ್ಬಿಟ್ಟಾರ ನನಗಿಲ್ಲಿ. ಅವನು ಬರ್ತಾ ಬರ್ತಾ ಹೊಡ್ಯಾಕತ್ತಾರ ನಾಯಿ ಹೊಡ್ದಂಗ. ಇಲ್ಲಿ ಎರಡ್ ಕಿಲ್ ಅಂತೂ ಮಾಡ್ಕೊಂಡೇನ್ರಿಪ್ಪ ಇಲ್ಲಿ ಹೀರೋ ಲಾಬ್ಯಾಗ. ಚಟ್ ಯಾರ್ದು ಹನ್ನೆರಡು ಆಗತ್ತೈತ್ ನಂದು. ಬರಿಪ್ಪ ಇಲ್ಲಿ ನಾಗವಲ್ಲಿ. ಏ ಅವ್ವ ವಲ್ಲಿ ಹೋಗ್ಯವ ಮುಂದೆ ಅಲ್ಲಿ. ಯವ್ವ ಏನ್ ಮಾಡ್ತಾಳು ಈಕಿ? ಪಟ್ ಪಟ್ ಓಡ ಯವ್ವ ಓಡ. ಎಲ್ಲ ಬಿಡಿಸಿ ನೀ ನನ್ನ ಸೈಲೆನ್ಸ್ ಸಿಕ್ತು. ಬರೀಪ ಪಟ ಪಟ ಲೂಟ್ ಒಂದ್ ಚಲೋ ಹೊಡ್ಕೊಂಡ್ರಿ. ಯಾಕಂದ್ರೆ ಲೂಟ್ ಇಲ್ಲ ಅಂದ್ರೆ ಏನೂ ಇಲ್ಲ ಜೀವನದಾಗ. ಜೀವನದಾಗ ಲೂಟ್ ಇಲ್ಲ ಏನಿಲ್ಲ. ಎಂ ಪಿ ಫಾರ್ಟಿ ಸಿಕ್ಕತ್ ಬರ್ರಿಪ್ಪ ಇಲ್ಲಿ. A K M M P forty ನಡ್ಸು ಇವತ್ತು ಫುಲ್ ಮ್ಯಾಚ್ನಾಗ ಎ ಪಿ.
ಲಕ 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 ಲಕ.
ಏನ್ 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 ಲಕ ಲಕ ಅಂತಿ ನಿಮ್ಮ ಅವನ? ಹಾ, ಇಲ್ಲಿ ನಾನ್ ನಾಗವಲ್ಲಿಯೋ ನೀನ್ ನಾಗವಲ್ಲಿ? ಹಾ, ನಾಟಕ ಮಾಡ್ತೀನಿ ಬ ಬೇಬರ್ ಶಿವ ಇದೊಂದ. ಹಾ, ವಲ್ಯಾಗ ವಲ್ಲಿ ನಾ ನಾಗವಲ್ಲಿ ಹೇಳತ್ತೇನ್ ಕೇಳಿಲ್ಲಿ ಮಗನ. ಒಲಿ ಮುಕ್ಕಳಾಗಿಟ್ಟು ಬಾರಸ್ತೇನೆ ಮತ್ತೆ ಹೇಳತ್ತೇನೆ. ಏನ್ಲಿ ಏನ್ಲಿ ನನಗ ಲಕ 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 ಅಂತಿ? ನಾ ಟೈಟಲ್ ಹಾಕೇನ್ ನಾ ನಾಗವಲ್ಲಿ ಅಂತ, ಮತ್ತೆ ನೀ ನನಗ ಲಕ ಲಕ ಅಂದ್ರೆ ಬಿಡ್ತೇನೆ ನಾನು. ಇಲ್ಲಿ ಬರ್ರಿಪ್ಪ, ಮೂರ್ ಕಿಲಾಗ ಇನ್ನು ನಲ್ವತ್ತೆರಡು ಜನ ಅದಾರಂದ್ರೆ ನೀವು ಇವ ಯಾವ ಪಟ್ಟಿಗೆ ಆಗತ್ತೈತೆ ನೋಡ್ಕೋರಿಪ್ಪ. ಇಲ್ಲಿ ನಾಗವಲ್ಲಿ ಬಂದಾಳಂತ್ರಿ, ಇವ ನಾಯ ಮಾಡ್ದಂಗ ಮಾಡತ್ತಾರು ಯಪ್ಪ. ಇಲ್ಲಿಂದ್ರ ಓಡುದು ಚಲೋ ಅನ್ಸ್ತೈತ್ರಿಪ್ಪ ನನಗಂತೂ. ಚಡ್ಡಿ ಅರ್ಧ ಹನ್ನೆರಡು ಆತು ನಂದ. ಎಲ್ರು ಹೋಗುದು ಮಾತಾಡಿದ್ರೆ ಎಲ್ಲೋ ಫುಡ್ಶೆ ಬರ್ತೈತು ನನಗೆ, ಎಲ್ಲೋ ಫುಡ್ಶೆ ಬರಾಕತ್ತು ಬರಾಕತ್ತು ಯಾರೋ ಬರ ಅಯ್ಯೋ ಬಂದ್ಲಿಕ್ಕಿ ಯವ್ವ ಏನ್ ಬೇವ ಯಾವಾಗಾರ ಹೊಡ್ತಿದ್ದೆ ಅಲ್ಲೋ ಯವ್ವ ಈಕಿ ಇವ ಯಾರು ಮಾರಾಕಿ. ಏ ಬೈ, ನೀ ನನ್ನಂಗೆ ಆಗುದಿಲ್ಲ ಬೇ, ನೀ ನನ್ನಂಗೆ ಆಗುದಿಲ್ಲ, ನನ್ನಂಗೆ ಬ್ಯೂಟಿಫುಲ್ ಆಗುದಿಲ್ಲ ವೀರ. ನೀ ವೀರ್ ಗೀರ್ ಯಾಲ್ಲಿ ಹೋದ್ರು ಅಟ್ಟ ಏನ ನಾನ ದೆವ್ವ ನನ್ನ ಮುಂದೆ ನೀ ನಡೆಯೋದಿಲ್ಲ ಏನು ಅಟ್ಟ ಮುಗಿತ ಯವ್ವ. ನಾನು ಗಂಗಾ ಮೊದಲ ತಲೆ ಕಡಿಸ್ಬೇಡ ಹೇಳತ್ತೀನಿ ಗಂಗಾ, ನಾ ಮೊದಲ ಬರಬ್ಬರಿಲ್ಲ. ಗಪ್ಪ ರಮೇಶ್ ಕಡೆ ಹೋಗ್ನಿ, ನಾನು ತಲೆ ನೋಡಿತ ನೋಡಿಂದ ಹೇಳತ್ತೀನಿ. ಬರ್ರಿ ಇಲ್ಲಿ ಟ್ರ್ಯಾಕರ್ ತೊಗೊಂಡು ಪಟ ಪಟಿಗೆ ಮತ್ತೆ ಎನಿಮಿ ಕಡೆ ಹುಡ್ಕೊಂಡು ಎಲ್ಲಿ ಹುಡ್ಕೊಳೋದು? ಇಲ್ಲೇ ಬಂದ ಯಪ್ಪ ಯಪ್ಪ ಇಲ್ಲೇ ಬಂದಲ್ಲು ಯವ್ವ. ಎಷ್ಟು ಜನ ಆದಿರ್ಲಿ ನೀವು ಒಬ್ರ ಎಟ್ಟರ ನಿಯತ್ಲೆ ಆಡ್ರು. ಹಾ, ದೆವ್ವಗೂ ಬಿಡಾತಿಲ್ಲ ಮನುಷ್ಯರಿಗೂ ಬಿಡಾತಿಲ್ಲ, ನಿಮ್ಮವ್ರು ಏನ್ ಕಲಿಯುವಾಯ್ತು ಇದ ಯಪ್ಪ. ಎರಡ್ ಸಾವಿರದ ಇಪ್ಪತ್ತೈದು ಇದು ಖ ಇಟ್ಟು ಖರಾಬ, ದೆವ್ವಗೂ ಬಿಡಾತಿಲ್ಲ ದೇವ್ರಿಗೂ ಬಿಡಾತಿಲ್ಲ. ಅವನು ಬಂದ ಬರಾತ್ರ ಬಂದ ಬರಾತ್ರ ಹೊಡ್ಯಾಕ. ಅವ್ವ ಬಾರು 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 ಅಲ್ಕಟ್ ಹೋ ನೀ ಮಾವು ಲಕ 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 ಸದ್ಯ ಅನಾಸಾತು ನನ್ನ ಜೀವನ. ಹರ್ದು ಹನ್ನೆರಡು ಮಾಡಿದ್ರು ನಂದ ಯವ್ವ. ಇಲ್ಲಿಂದ್ರ ಹೋಗ್ಬೇಕ್ರಿ ಬಾ, ಮೊದಲು ಹೋಗ್ಕೇನ್ ಸಿಗಿವ ಮಾರಾನ. ಬರ್ರಿಪ್ಪ ಇಲ್ಲಿ ಬಿಗಾಮ್ ಶಕ್ತಿಗೆ ಫೈನಲಿ ಬಂದೆ ನೀ ಎನಿಮಿ. ಓಹೋ, ನಾಗವಲ್ಲಿ ಮುಂದೆ ಇಳುದು, ಮ್ಯಾಲಿಂತ್ರ ಇಳುದು. ಆ ಇಲ್ಲಿ ನಾ ಟ್ರಾನ್ಸ್ಫರ್ ಆಗ್ತೇನಂದ್ರ ನೀನ ನನ್ನ ಮೇಲಿಂದ್ರ ಟ್ರಾನ್ಸ್ಫರ್ ಅದಿ ನೀ. ಹಾ ಯಪ್ಪ, ಇಲ್ಲಿ ನೋಡು, ನಾಗವಲ್ಲಿ ಮುಂದೆ ಜಂಪ್ ಮಾಡ್ತಿ ಕಿಕ್ಯಾಗಿಂತ್ರ. ಹಾ, ನಾಗವಲ್ಲಿ ಅಂದ್ರೆ ಏನು? ಹಾ, ನಾಗವಲ್ಲಿ ಮುಂದೆ ಜಂಪ್. ಏ ಅಕ್ಕನ್ಲೇ, ಆಹಾ ಇನ್ನೊಂದು ಟ್ರ್ಯಾಕರ್ ಬೈ. ನಾ ಟ್ರ್ಯಾಕರ್ ಇದಕ್ಕ ಇಸ್ತಮಾಲ್ ಮಾಡ್ತೇನೆ. ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಓ ಓಡಿ ಎಲ್ಲಿ ಹೋಗ್ತಿ ಓ ಪಿಸ್ರೆ, ನನ್ನ ಮುಂದೆ ಓಡೋಗ್ತಿ. ನಾ ಟ್ರಾನ್ಸ್ಫರ್ ಆಗ್ಲೇನಲ್ಲಿ ಅಂದ್ರೆ I mean ಏನದ ಟ್ರಾನ್ಸ್ಲೇಟ್ ಏನಂತಾರ ಅದಕ್ಕೆ? ಏ ಸ್ಯಾಂಟೋನ ಸ್ಯಾಂಟಿನ್ ಸ್ಯಾಂಟೋ ಹಾ ಏನೋ ಒಂದು ಹೆಸರು. ಆ ಸ್ಯಾಂಟಿನೋ ಕೆಲಸ ಮಾಡ್ಲೇನ ಬೈ. ನಾ ಎಲ್ಲಿ ಬಂದೆ ಹೆಂಗ್ ಬಂದೆ ಏನು ತಿಳಿದಿಲ್ಲ ನಿಮ್ಮ ಅವನ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬೈ ನಿನಗೆ ಯಾರು ಕೇಳಿದ್ರೆ ಯಾರು ಕೇಳಿದ್ರೆ ನಾಗವಲ್ಲಿ ನಾ ಹೆಂಗ ಅದೇನು ನಿನಗೆ ಎದಕ್ ಬೇಕು ಪಿಸ್ರೆ? ನೀನ್ ಗುಪ್ಪ ಮುಕ್ಕಳು ಮಿಂಚ್ಕೊಂಡು ಹೋಗ್ಬೇಕಲ್ಲ ಅವಿಗೆ ಭಾಳ ತಿಂಡಿ ತೊಡಸ್ಬಾರ್ದಿಲ್ಲ ಏನ. ಬರ್ರಿ ಇಲ್ಲೇ ನೋಡ್ತಾ ನೋಡ್ತಾ ನಮ್ದು ಎಂಟು ಕಿಲ್ ಆಗೈತಿ. ಇಲ್ಲಿ ಬರ್ತಾ ಬರ್ತಾ ಮೂರ್ ಕಿಲ್ ಎಸ್ಕೊಂಡ್ಬಿಟ್ಟೆ. ಬರ್ರಿ ಸೀದಾ ಹಿಟ್ಲಿಸ್ಟ್ ಇಲ್ಲ ಏನ್ರ ಮಾಡ್ಕೊಂಡು ಹೋಗ್ಬಿಡು. ಯವ್ವ ನಾ ನಾಗವಲ್ಲಿ ಆಗಿ ಗಪ್ಪಿದ್ರು ಗೈಸ್, ಈ ಬುಲ್ಲಿ ನನ್ನ ಮಕ್ಳು ಗಪ್ಪ ಆಗತ್ತಿಲ್ರಿ ಗೈಸ್. ಹಿಟ್ ಲಿಸ್ಟ್ ಮಾಡ್ಯಾರ್ರಿ ನನಗ. ಇಲ್ಲಿ ನಾಗವಲ್ಲಿಗೆ ಹಿಟ್ ಲಿಸ್ಟ್ ಮಾಡೋರು ದೊಡ್ಡವರಾಗ್ಯಾರ ಬಾಡ್ಯಾನ ಮಕ್ಳು. ಒಲ್ಲಿ ಇವ್ರು ತೋರ್ಸಿವ್ರು ಬಾಯಾಗ ಹಾಕಿ ಒಂದೊಂದು ಮಿರ್ಚಿ. ಹಾ ಇಲ್ಲಿ ಆಯ್ತು ತಡಿ, ಮಿರ್ಚಿ ಪುಡಿನ ಹಾಕ್ತೀನಿ ಮುಕ್ಕಳಾಗಿ ಇವ್ರಿಗೆ. ಎಲ್ಲದೀಪ ಬರ್ರಿ ಬರ್ರಿ, ಒಬ್ಬೊಬ್ರು ಬರ್ರಿ, ಒಬ್ಬೊಬ್ರು ಬರ್ರಿ. ಹಾ ಇಲ್ಲ ಅದ ಹೂವ ಯವ್ವ ಯವ್ವ ಎಲ್ಲೆಲ್ಲಿ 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 ತಗೋ ನಿಮ್ಮ ಅವನ್ ಕಿಲ್ಲರ ತಮ್ಮ, ನನ್ನ ಮುಂದೆ ನಿಂದ ಏನು ತಿಂಡಿ ನಡೆಯುದಿಲ್ಲ. ಯಾಕಂದ್ರೆ ನಾ ಯಾರ ನಾ ಯಾರ ನಾಗವಲ್ಲಿ ಹಿಂದೂ. ಅಯ್ಯೋ ಹಿಂದೂ ಮುಂದು ಎಲ್ಲಾ ಕಡೆ ಬಂದ್ರೆ ಏನ್ ಮಾಡ್ಬೇಕು? ನಾಗವಲ್ಲಿ ಸತ್ತ ತಾಯ್ ಸಾಯ್ತಾಳ. ಏನ್ ನಾಗವಲ್ಲಿ ಏನ್ ದೇವ್ರ ಅಲ್ಲ, ದೇವ್ರಿಗೆ ಅದು ಬರೋದ್ ಪ್ಲಾನ್. ಆದ್ರೆ ನಾಗವಲ್ಲಿ ದೆವ್ವನ ದೆವ್ವು ಇವ್ ಫಸ್ಟ್ ಮೊದಲ್ ಮ್ಯಾಗಿಂಗ್ ನೋಡೋಣ ಗೈಸ್. ಎಕ್ಕ ಎಲ್ಲಾ ಕಡೆ ಸೇವ್ ಮಾಡ್ಬೇಕಿಲ್ಲ. ಈ ರಿವೈವ್ ಮಾಡತ್ತಾನ ನಾಗವಲ್ಲಿ. ಇಲ್ಲೇ ಇರು ಮುಂದೆ ನೀ ರಿವೈವ್ ಮಾಡಿದಿಪ್ಪ, ಯಾರಿಗೆ ಕೇಳಿ ಮಾಡಿದಿ ತಿಂಡಿ? ಆ ತಿಂಡಿ ಎಟ್ಟೈತಿ ನಿನಗ? ಆ ಊಟ ಮಾಡಿ ಇಲ್ಲೋ, ನಾಷ್ಟ ಮಾಡಿ ಇಲ್ಲೋ? ಆ ರಮೇಶ್ ಅಣ್ಣ ಅಯ್ಯೋ ರಿವೈವ್ ಮಾಡಿದಲ್ಲೋ ಇವ. ಇಷ್ಕಿ ಮಾಕ ನಾಗವಲ್ಲಿ ನೀನ್ ತೋರ್ಸ, ಅಸ್ಲಿ ರೂಪ ತೋರ್ಸ ನಾಗವಲ್ಲಿ. ಇವ್ ನೋಡ್ತವ ನೀ ಏನದ ಉಕಂಗಾಗ ನನಗೆ ಕಾಂಡ ಬಿಡ್ತೀನಿ, ನೀ ಏನ್ ಗಂಟಾನು ಹರ್ಯಾಕ ಆಗೋದಿಲ್ಲ ನಾನು. ಯಾಕಂದ್ರೆ ನಾ ಯಾರ? ನಾಗವಲ್ಲಿ. ಸೊ ಗೈಸ್ ಈಗ ಹಿಟ್ಲಿಸ್ಟ್ ಕಡೆ ನೋಡೋದಾದ್ರೆ ಹಿಟ್ಲಿಸ್ಟ್ ಮಾಡ್ಕೊಂಡು ಇಲ್ಲೇ ಕುಂತ ನಾಗವಲ್ಲಿ ಬಂದು ಹಂಗೆಲ್ಲ ಕುಂದ್ರಂದಿಲ್ಲಪ್ಪ, ಎದ್ದು ಓಡಾಕ್ ಕುಂತ ಬಿಡ್ಬೇಕು. ಯಾಕಂದ್ರೆ ನಾಗವಲ್ಲಿ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಯಾರು. ಯಾರು ಸತ್ರ ಆಕಿನೇ ಆಗ್ಬೇಕು. ಬಾ ಬಾ, ಎಷ್ಟು ಸಲ ಹೊಡಿಲಿ ಅವ. ಏ ಯಾರ್ಲಿ ಅವ? ಅವ್ನಿಗೆ ರಿವೈವ್ ಮಾಡಿದ್ವಿ ಅಲ್ಲ. ನಾವು ಮಹಾಪುರುಷ ಯಾರು ಹಿಟ್ಲಿಸ್ಟ್ ಇಲ್ಲ ಅದಾನ ಇಲ್ಲ ಅದಾನ ಎಲ್ಲದಾನವ. ಅಯ್ಯೋ ಇವ್ನ ಅವನು ಇಲ್ಲಿ ಬಳೆ ಬಳೆ ಸಿಕ್ಕೊಂಡೆ ಅಲ್ಲ ಮಾರ. ಬಾರೋ ನಿಮ್ಮ ಅವ್ನ್ ಬಾ.
ನಿಮ್ಮ ನೋಡ್ಬೇಕು, ನಿಮ್ಮ ನೋಡ್ಬೇಕು.
ಏ ಬೈ ನನಗ್ ನೋಡ್ತೀನಿ. ಅಯ್ಯೋ ನನಗ್ ನಾಗವಲ್ಲಿ ಮಾಡಿಯೋ ಅಡಿಗೆ ಸಾಮಾನು ಮಾಡಿಯೋ ಮಮ್ಮ, ಏನ್ ಮಾಡಿ ನನಗ ನನ್ನ ಜೀವನ ಆಡ್ದ ಹನ್ನೆರಡು ಮಾಡಿಯಲ್ಲೋ ನೀನ್ ಅಡಿಗೆ ಸಾಮಾನು ಮಾಡಿಯನು ನನಗ ಹಿಂಗ್ಯಾಕ್ ಮಾಡತ್ತೀವಿ ಕಕ್ಕ? ಯವ್ವ ನಾವ್ ಅಲ್ಲಿಪ್ಪ ಎಲ್ಲರೂ ಇಲ್ಲಿ ಭಾಳ ಭಾಳ ಡೇಂಜರ್ ಅದಾರ ಬಿಡ್ರಪ್ಪ. ಸೊ ಗೈಸ್ ಈಗ ಫೈನಲ್ ಇಲ್ಲಿ ಧೋನಿಗೆಪ್ಪ ಯಾರ್ದ? ಏ ಯಾರು ಇದ್ದಿದ್ದಿಲ್ಲ ಯಾರಪ್ಪ? ಅಯ್ಯೋ ವೈಟ್ ಬಿಳಿ ಕಾಕ, ಏ ನೀನೇನ್ಪಾ ವಿಷ್ಣುವರ್ಧನ ಕರುನಾಡ ಪ್ರೇಮಿನ ತಗೋ. ಅವ್ವ ನಾಗವಲ್ಲಿ ಚಡಿ ಹರಿದ್ರು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಬಾಯ್ ಬಾಯ್ ಏನು ಮಾಡಕ್ ಬರುದು, ಏನು ಹರ್ಕೊಳಕ್ ಬರುದಿಲ್ಲ. ಏ ಬಾಯ್ ಏನು ಸಾಚಕ್ ಬರುದಿಲ್ಲ. ಯಾಕಂದ್ರೆ ಇಲ್ಲಿ ನಾ ಯಾರ? ಅವ್ವ ಮೂರ್ ಜನ ಒಯ್ಕೋ ಬಡ್ಕೋ. ಯಪ್ಪ ತಪ್ಪಾತು ತಪ್ಪಾತು ಬಾಯ್, ನೀನ ನಾ ನೀ ಸಾಚಿದ್ದಿ ಸಾಚಿ ತಗೋ ನಿಮ್ಮ ಅವ್ರು ಬರೀ. ಹಾ ಇಲ್ಲ ಇಲ್ಲ ಸಾಚಿಲ್ ನೀವು ನೀವೇನು ಗಂಟಾನು ಹೊಡ್ಕೊಳ್ಳೋದು. ನಾಗವಲ್ಲಿ ಮುಂದೆ ಜಿಗ್ದಾಡ್ರಿ ಬಡ್ಯಾಡ್ರಿ, ಏನು ಮಾಡ್ಕೊಳಕ್ ಬರುದಿಲ್ಲ. ರಿವೈವ್ ಅಯ್ಯೋ ಇಕ್ಕಿ ಮಾಕ ರಿವೈವ್ ತಗೋ ಇನ್ನೊಂದು ನಾಲ್ಕು. ಯಾರು ಯಾರ್ಯಾರ ಸಾಯತಾರೋ ಇವ್ ನಾವು ನಾಗವಲ್ಲಿ. ನೀ ಎಟ್ಟ ಮೆಜಿಷಿಯನ್ ಅದೇವ ಯವ್ವ, ಎಲ್ಲಿದ್ದಿಬೇ ನೀ? ಯವ್ವ ಇವ್ ಡಬಲ್ ಬ್ಯಾರಲ್ ತಗೊಂಡ್ ಏನು ಹೊಡ್ಯಾತನೋ ಪಿತ್ರ್ಯಾ ಮಸ್ಟ್ಯಾಂಗ. ಇನ್ನು ಅವನ್ಲಿ ಒಲ್ಲಿ ಮೇಲೆ ಒಲಿ ನಾಗವಲ್ಲಿ ಅದೇ, ನೀ ಮಸ್ಕಿರಿ ಮಾಡಬೇಡ. ಬೋರಿಪ್ಪ ಇಲ್ಲಿ ಮೂರ್ ಜನ ತಗೊಂಡು ಇನ್ನೂ ಒಬ್ಬ ಉಳ್ದಾನ ಎಲ್ಲದನು ಅಲ್ಕಟ್ ನನ್ ಮಗ. ಕೈ ಎಲ್ಲ ನಡಗಾಗತ್ತಾವ್ರಿಪ್ಪ ನಾಗವಲ್ಲಿ ಕೈ ನಡಗ್ತಾವ್ರಿ. ಏನ್ ಮಾಡ್ತೀರಿ ಗೈಸ್? ನಾ ದೆವ್ವಾಗೇನು ಅವ್ರ ದೆವ್ವಾಗ್ಯಾರ ಒಂದು ತಿಳಿಯಾತಿಲ್ಲ. ನಾವು ನನಗ ಹೊಡ್ಯಾತಾರ ಗೊಂಬೆ ಹೊಡ್ದಂಗ. ನಾ ಹಿಂಗ್ ಗೊಂಬೆ ಕಣ್ಣ ಕಾಣತೇನ? ಇನ್ನ ಚಂದ ಡ್ರೆಸ್ ನಾಗವಲ್ಲಿ ಗತೆ ದೆವ್ವದ ಗತೆ ಬಂದ್ರು ನನಗ ಹೊಡ್ಯಾತಾರಪ್ಪ. ಏನ್ ಮನುಷ್ಯರ ಅದಾರೋ ದನ ಅದಾರೋ, ಆಟ ಅಡಿಗೆ ಸಾಮಾನು ಮಾಡ್ಯಾರ್ರಿ ನನಗ. ಹಾ ಎಲ್ಲಿ ಕಿಶನಾಗ ಹಾಕೊಂಡು ಹೋಗ್ತಾರಿ? ಹಾ ಬರ್ರಿಪ್ಪ ಬರ್ರಿ. ಸೊ ಗೈಸ್ ಅಲ್ಲಿಂತ್ರ ಬಂದೆ ಈಗ ಈ ಕಡೆ ಜೋನಿಗೆ ಹೋಗಿ.
ಲಕ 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 ಲಕ.
ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ.
ಏ ನನಗೇನು ಎದರಸಾತಿ ಎದರಸಾತಿ ಅಪ್ಪ. ಏ ನಾಗವಲ್ಲಿ ಅದೀನಿ. ಲಕ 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 ಲಕ. ಏ ಏನು ಕಿತ್ಕೊಳಕೋದಿಲ್ಲ, ಏನು ಕಿತ್ಕೊಳಕೋದಿಲ್ಲ. ಇಲ್ಲ ಹದಿನಾರು ಕಿಲೋ ಆತ್ರಿಪ್ಪ. ನೋಡ್ತಾ ನೋಡ್ತಾ ಬರ್ರಿ ಬರ್ರಿ. ಇನ್ನು ಅವನು ಎಟ್ರು ಎಟ್ಟುದ ಎಟ್ಟುದ ಹೆಟ್ಟುದ. ಹಾ ಏನು ಮಾಡ್ಲಿ ಅವನು ಅವನು ಹೆಟ್ಟುದ. ಸೊ ಗೈಸ್ ಫೈನಲಿ ಗ್ಲಾಸ್ ಝೋನ್ ತನಕ ಅಂತೂ ಮುಟ್ಟೆ ಬಿಟ್ಟೆ. ಈಗ ನೋಡು
ಈಗ ಏನ್ ಮಾಡ್ಬೇಕು ನೀವು?
ಇವತ್ತು ಶುಕ್ರವಾರ, ಒಳ್ಳೆ ದಿನ. ಇವತ್ತು ಬಿಟ್ರೆ ಇನ್ ಎರಡು ವಾರ ಒಳ್ಳೆ ದಿನ ಇಲ್ವಂತೆ. ಅದಕ್ಕೆ ಹೋಗ್ ಬಂದ್ಬಿಡ್ತೀವಿ.
ಎಲ್ಲಿಗೆ ಹೋಗಕ್ ಕೇಳಿದ್ ನೀವು?
ಮರ್ತ್ಬಿಟ್ರಾ? ವಾಣಿಗ್ ಒಡವೆ ತರೋದಕ್ಕೆ ನಾನು ವಿಜಯ್ ಹೋಗ್ತೀವಿ ಅಂತ ಹೇಳಿದ್ನಲ್ಲ.
ಹೋಗ್ಬಾರ್ದು.
ಎಲ್ರು ಹುಡ್ಕೊಂಡ್ ಆ ಕಡೆ ಇರ್ತಿರ್ತಲ್ಲಿ ನೀನ್ ಅವನ ಗಂಡ ಆಗಿ ಏನಾಗಿವು ಬಾಡ್ಯಾನ ಮಗನ. ಏನ್ ಏನ ಏನ ಲಕ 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 ಯಾರಿಗೂ ಬಿಡುದಿಲ್ಲ. ನಂದ ಅಸ್ಲಿ ರೂಪ ತರಿಸ್ಬ್ಯಾಡು ನಿಮ್ಮ ಅವನ. ಅವ್ವ ಇನ್ನೊಬ್ಬ ಯಾರಿವ? ಹಾ ಯಾರಪ್ಪ ತ್ರಿಪುರ ಸುಂದರ, ನೀ ಯಾರು?
వచ్చే దుర్గాష్టమి రోజు నిన్ను నిప్పుతో కాల్చి చంపకపోతే నా పేరు నాగవల్లి కాదురా.
ನಿಮಗೆ ದೇವರ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ.
ನನಗ್ ವಿದ್ಯಾ ಬುದ್ಧಿ ಏನ್ ಕೊಡಿಸ್ತೀವೋ ದೇವ್ರ ಕಡೆ ಅಂತ ನೀ ನಾನ ಕೊಡಿಸ್ತೇನೆ ಬಾ ನಿನಗೆ. ತಗೋ ನಿಮ್ಮ ಹಾಕಂಡ್ ತಗೋ ಅಲ್ಕಟ ಮಗ್ನ ನಂದ ಮನೋಜ. ಯಪ್ಪ ನಾಗವಲ್ಲಿ ತಲಿ ಸಟಕ್ತರ ಮುಗ್ದ ಯಾರ್ದ ಹನ್ನೆರಡ ಮಾಡ್ದೆ ನಾನು ಅಂತ ಹೇಳತ್ತೀನಿ. ನಾಗವಲ್ಲಿ ಅಂದ್ರೆ ಏನ್ ತಕೊಂಡಿ ನನ್ನ ಮುಂದೆ ಕಿಶಾತಿ ಇಟ್ಟ ಮಂದಿ ಮುಂದೆ ಎಟ್ ಕಿಸಿ ಬಾಡ್ತೀನಿ. ಅವ್ವ ಯವ್ವ ಯವ್ವ ಡಬಲ್ ವ್ಯಾಕ್ಟರ್ ಡಬಲ್ ವ್ಯಾಕ್ಟರ್ ತಗೊಂಡ್ಬಂದವ್ರು ಮಾರ. ಓಡು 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 ನಿಮ್ಮ ನೀನೇ ಓಡಾತಿ ನಾ ಡಬಲ್ ವ್ಯಾಕ್ಟರ್. ಯಪ್ಪ ವಿಷ್ಣು ವರ್ಧನ್ ಸರ್ ಸರ್ ನಮಸ್ತೆ ಸರ್ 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 welcome.
ಲಕ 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 ಲಕ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಆತ್ ಬಿಡು ಮಾರ್ರೆ, ಆ ಬುಯ್ಯ ನಿನಗೆ ಕೊಡ್ತೇನು ಮಾರ್ರೆ, ನೀ ಅಳಕ್ ಹೋಗ್ಬೇಡ ಒಬ್ಬ. ನನಗೆ ಅಳ್ತಾರೆ, ನನಗೆ ಅಳುರು ಅಂದ್ರೆ ಕಂಡು ಬಿಡುದಿಲ್ಲ, ಹೆದರ್ಬೇಕು ನನಗೆ. ಹೆದರುದು ಅಂದ್ರೆ ಕಂಡು ಬರ್ತೈತಿ. ಅಳು ಅಳ್ಬ್ಯಾಡ್ರು ನನ್ನ ಸಬನ್ ನೀವು ಅಳ್ಬ್ಯಾಡಪ್ಪ ಹುಡುಗರ್ಯ. ಬಾರಪ್ಪ ಬಾರು, ಹೊಡೆದ್ ಬಿಡು ನನ್ನ ನನ್ನ ಹೊಡೆದ್ ಬಿಡು, ಬುಯ್ಯ ಕೊಟ್ಬಿಡು ಬಿಡ್ರಿ ಗೈಸ್. ನಾಗವಲ್ಲಿ ಈ ಸಲ ಬುಯ್ಯ ನಾನು ನೆಕ್ಸ್ಟ್ ಇನ್ನೊಂದ್ಸಲ ಮಾಡ್ತಲ್ಲ ನಾಗವಲ್ಲಿ. ಹೊಡಿ ಹೊಡಿ, ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡ್ಬೇಕಲ್ಲ ಮತ್ತೆ ಅವರು ಅನಿಸ್ತೈತಿ. ಈ ಬಾಡ ಆ ಡಬಲ್ ವ್ಯಾಕ್ಟರ ನಿಮ್ಮ ಅವನ ಐತ್ಲೆ ನಿನಗೆ, ನಿನಗೆ ಎಲ್ಲರೂ ಸಿಗಲೆ ಬಾಡ ಮಗ. ಅವ ಅತ್ತಾನಂತ ಬಿಟ್ಟೆ ನೀ ನಿನ್ ಚಡ್ಡಿನ ಇರ್ತೀನಿ. ಬರ್ರಿಪ್ಪ, ವಿಡಿಯೋ ಇಷ್ಟ ಆಗೈತಿ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಸಿಗು ನಿಮ್ಮ ನೆಕ್ಸ್ಟ್ ವಿಡಿಯೋ ಅಲ್ಲಿ ತನಕ ಟಾಟಾ ಬೈ, ಟೇಕ್ ಕೇರ್. Thanks watching. Jai Karnataka. Take it as comedy ಅಂತ ಹೇಳ್ಕೊಂತ ಬಾಯ್ ಬಾಯ್ ಗೈಸ್.